ಆತ್ಮೀಯರೇ, ಟಿ ಎನ್ ಶೇಷನ್ ಯಾರಿಗೂ ಗೊತ್ತಿಲ್ಲ ಹೇಳಿ? ಇವರು ದೇಶದ ಹತ್ತನೆಯ ಮುಖ್ಯ ಚುನಾವಣಾ ಆಯುಕ್ತರಾಗಿದ್ದರು. ಹನ್ನೆರಡು ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತರಿಂದ ಹನ್ನೊಂದು ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತಾರರವರೆಗೆ, ಅಂದರೆ ಆರು ವರ್ಷಗಳ ಕಾಲ ಇದ್ದರು. ಅತ್ಯುನ್ನತವಾದಂಥ ಆಡಳಿತವನ್ನು, ಚುನಾವಣಾ ಆಯೋಗ ಹೇಗಿರಬೇಕು, ಅದರ ಆಯುಕ್ತರು ಹೇಗಿರಬೇಕು ಅನ್ನೋದನ್ನು ಕಲಿಸ್ಕೊಟ್ಟು ಹೋದರು. ಆದರೆ ಚುನಾವಣಾ ಆಯೋಗ ಇವತ್ತು ಯಾವ ದಯನೀಯ ಸ್ಥಿತಿ ತಲುಪಿದೆ ಅಂತಂದರೆ, ಅದೊಂದು ಸ್ವತಂತ್ರ ಸಂಸ್ಥೆ, ಯಾವೊಂದು ಕಪಿಮುಷ್ಟಿಯಲ್ಲಿರುವಂಥದ್ದಲ್ಲ. ಗುಲಾಮರು ಬಕೆಟ್ ಹಿಡಿಯುವಂಥ ರಾಜಕಾರಣಿಗಳಿಗೆ ಜೀ ಹುಜೂರ್ ಅಂತ ಜೈಕಾರ ಹಾಕುವವ್ರನ್ನ ಕೂಡ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ದೇಶದ ಅತ್ಯುನ್ನತ ಗೌರವ ಸ್ಥಾನ ಇರುವಂಥ ಆಯಕಟ್ಟಿನ ಜಾಗದಲ್ಲಿ ಕೂರಿಸಬಾರದಿತ್ತು, ಅವ್ರನ್ನ ಆ ಜಾಗದಲ್ಲಿ ಕೂರಿಸ್ಬಿಟ್ಟಿದ್ದಾರೆ ಇವತ್ತು. ಆಯಾ ಜಿಲ್ಲೆಗಳಲ್ಲಿ ಅಂತಹ ಭ್ರಷ್ಟರಿಗೆ ಅಧಿಕಾರ ನೀಡಬಾರ್ದಾಗಿತ್ತು ಚುನಾವಣಾಧಿಕಾರಿಗಳಾಗಿ, ಅದು ಕೂಡ ಆಗೋಗಿದೆ ಇವತ್ತು. ಆದರೆ ಯಾವುದೇ ರಾಜಕೀಯ ಪಕ್ಷಗಳ ಕೈಗೊಂಬೆ ಕೀಲುಗೊಂಬೆ ಆಗಬಾರದು ಅನ್ನುವಂಥದ್ದು ಒಂದು ಖಡಕ್ಕು ಅಧಿಕಾರವನ್ನು ಚಲಾಯಿಸಬೇಕು ಅನ್ನುವಂಥ ಒಂದು ವಾರ್ನಿಂಗ್ ಕೊಟ್ಟಿದ್ದಂಥ ಒಬ್ಬ ಪವರ್ಫುಲ್ ವ್ಯಕ್ತಿ ಅಂತಂದರೆ ಟಿ ಎನ್ ಶೇಷನ್. ಅದನ್ನು ಸಾಬೀತುಪಡಿಸಿದ್ರು ಕೂಡ ಅವರು. ಅವರೊಬ್ಬ ಶಕ್ತಿ, ಅವರೊಬ್ಬ ಲೆಜೆಂಡ್ ಅಂದರೆ ತಪ್ಪಾಗಲಾರದು. ಆದರೆ ಇವತ್ತು ಚುನಾವಣಾ ಸಮಯದಲ್ಲಿ ಒಬ್ಬ ಅಭ್ಯರ್ಥಿ ಸತ್ತು ಹೋದರೆ ನಿಲ್ಲಿಸಬೇಕು ಅಲ್ಲಿ ಚುನಾವಣೆಗಳನ್ನು. ಅವನು ಯಾರೇ ಆಗಲಿ ಆಗಲಿ ರೆಕಾಗ್ನೈಸ್ಡ್ ಆಗಲಿ, ಅನ್ರೆಕಾಗ್ನೈಸ್ಡ್ ಆಗಲಿ, ಸ್ವತಂತ್ರ ಅಭ್ಯರ್ಥಿ ಆಗಲಿ. ಆದರೆ ಇವರು ಇವ್ರಿಗೆ ಬೇಕಾದಾಗೆಲ್ಲ ಕಾನೂನನ್ನ ಬದಲಾಯಿಸ್ಕೋತಾರೆ. ಜಿಲ್ಲೆಯ ಮತದಾರರಿಗೆ ಮತ್ತು ಅಲ್ಲಿ ಸ್ಪರ್ಧೆ ಮಾಡಿದಂಥ ಎಲ್ಲ ಅಭ್ಯರ್ಥಿಗಳ, ಎಲ್ಲ ಪಕ್ಷಗಳ ಸ್ವತಂತ್ರ ಪಕ್ಷದ ಅಭ್ಯರ್ಥಿಗಳ ಗಮನಕ್ಕೆ ತರಬೇಕಾಗಿದ್ದಂಥ ಅಭ್ಯರ್ಥಿ ಒಬ್ಬ ತೀರೋಗಿದ್ದಾನೆ, ನಾವು ಚುನಾವಣೆಯನ್ನು ನಿಲ್ಲಿಸ್ತೀವಿ ಅಂತ ಪ್ರತಿಯೊಂದಕ್ಕೂ ಇವರು ವಾಟ್ಸಪ್ಪಲ್ಲಿ ಇನ್ನೊಂದರಲ್ಲಿ ಮಾಹಿತಿ ಕೊಡೋರು. ಇದನ್ನ ಯಾಕೆ ಕೊಡಲಿಲ್ಲ? ಒಂದು ಹೇಳಿಕೆ ಕೊಡಬೇಕಾಯಿತು, ಪತ್ರಿಕಾ ಹೇಳಿಕೆ, ಅದನ್ನೂ ಕೊಡದೆ ರಾಜ್ಯ ಸರ್ಕಾರದ ಆಣತಿಯಂತೆ ಅಲ್ಲಿ ಚುನಾವಣೆ ನಡೆಸ್ತಾರೆ. ಅವರು ಚಿಕ್ಕಬಳ್ಳಾಪುರದ ಚುನಾವಣಾಧಿಕಾರಿ ಮತ್ತು ಜಿಲ್ಲಾಧಿಕಾರಿ. ಈ ಬಗ್ಗೆ ಆರ್ ಟಿ ಐ ಮೂಲಕ ಮಾಹಿತಿ ಪಡೆದು ನಾವು ಕೇಳಿದಾಗ, ದೇಶದ ಅಧಿಕೃತ ಮಾನ್ಯತೆ ಪಡೆದ ಪಕ್ಷಗಳ ಅಭ್ಯರ್ಥಿ ಸತ್ತರೆ ಮಾತ್ರ ಚುನಾವಣೆ ನಿಲ್ಲಿಸ್ಬೋದು, ಇವನು ಸ್ವತಂತ್ರ ಅಭ್ಯರ್ಥಿ ನಿಲ್ಸಕ್ಕಾಗಲ್ಲ ಅಂತ ಹೇಳ್ತಾರೆ ಮಹಾನುಭಾವರೊಬ್ಬರು ಅಲ್ಲಿ. ಅವರು ಜಂಟಿ ಚುನಾವಣಾ ಆಯುಕ್ತರಂತೆ, ಯಾರ ಅಧಿಕಾರ ಕೊಟ್ಟರು ಅವ್ರಿಗೆ ಗೊತ್ತಿಲ್ಲ. ಇದೇ ಡಿಸೆಂಬರ್ನಲ್ಲಿ ತಿರುವನಂತಪುರದಲ್ಲಿ ನಡೆದ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿ ಸತ್ತು ಹೋಗಿದ್ದಕ್ಕೆ ಅಲ್ಲಿ ಚುನಾವಣೆ ರದ್ದಾಗಿದೆ. ಅದ್ಯಾಕೆ ಚುನಾವಣಾ ಆಯೋಗ ಕೇರಳದಲ್ಲೊಂಥರ ಕರ್ನಾಟಕದಲ್ಲೊಂಥರ ಮಾಡುತ್ತಾ? ನಾಚಿಕೆ ಆಗಲ್ವಾ? ಇದರ ಬಗ್ಗೆ ಸಂಪೂರ್ಣ ವರದಿ ಇನ್ನೂ ಇದೆ.